Kichcha Sudeep style ವಿಷಯಕ್ಕೆ ಬಂದ್ರೆ SANDalwood ಸ್ಟಾರ್ಗಳ ಲಿಸ್ಟ್ ನಲ್ಲಿ ಟಾಪ್ ಪ್ಲೇಸ್ ನಲ್ಲಿ ನಂಬರ್ 1 ಸ್ಥಾನದಲ್ಲಿರ್ತಾರೆ. ಹೌದು, ಈ 6 ಅಡಿ ಬುಲೆಟು ಸ್ಟೈಲ್ ವಿಷಯದಲ್ಲಿ ಪಕ್ಕಾ ಪರ್ಫೆಕ್ಟ್. ಅದ್ರಿಂದಲೇ SUDEEP ಅಂದ್ರೆ ಅಭಿಮಾನಿಗಳಿಗೂ ಕ್ರೇಜ್. ಪ್ರತಿಯೊಂದು ಸಿನಿಮಾ ಹೊಸ ಲುಕ್ ನಲ್ಲಿ ಕಾಣಿಸಿಕೊಳ್ಳೋ SUDEEP ಸೌತ್ ನಲ್ಲಿ 4 ಜನ ಸ್ಟೈಲಿಶ್ ಸೂಪರ್ ಸ್ಟಾರ್ ಗಳಲ್ಲಿ ಇವರು ಒಬ್ಬರಾಗಿದ್ದಾರೆ. ಹೌದು, TOLLYWOOD ನಲ್ಲಿ ಸ್ಟೈಲಿಶ್ ವಿಷಯಕ್ಕೆ ಬಂದ್ರೆ ಮೊದಲು ಎಲ್ಲರೂ ಹೇಳೋದು ಪ್ರಿನ್ಸ್ MAHESH BABU ಅಂತ. ಅವರು ಸ್ಟೈಲ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲವಾದ್ರೂ he is the stylish icon ಅಷ್ಟೇ. ಇನ್ನು ಕಾಲಿವುಡ್ ನಲ್ಲಿ ತಲಾ AJITH ಗೆನೆ ಆ ಪ್ಲೇಸ್. ಹೌದು, ಸಾಲ್ಟ್ ಅಂಡ್ ಪೇಪರ್ ಲುಕ್ ನಲ್ಲೂ ಸ್ಟೈಲಿಶ್ ಆಗಿ ಕಾಣ್ಬೋದು ಅಂತ ಎಷ್ಟೋ ಕಲಾವಿದರಿಗೆ ತೋರಿಸಿಕೊಟ್ಟಿದ್ದು ಇವರೇ. ಹಾಗೆ ಮಾಲಿವುಡ್ಗೆ ಬಂದ್ರೆ NIVIN PAULY. ಈ ಹೀರೋ ಮೀಸೆ ತಿರುವಿದ್ರೆ ಸಾಕು ಅದೇ ಸ್ಟೈಲ್. ಇವರ ಜೊತೆ ಕಿಚ್ಚ SUDEEP ಕೂಡ ಸೇರಿದ್ದಾರೆ. ಅದ್ರಿಂದಲೇ ಇದೀಗ SUDEEP ರನ್ನ ಕನ್ನಡದಲ್ಲಿ ಸ್ಟೈಲಿಶ್ಗೆ ಬಾಸ್ ಅಂತಾನೆ ಹೇಳ್ತಾರೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ ವೆಬ್ಸೈಟ್ www.colourtalkies.comಗೆ ಲಾಗಾನ್ ಮಾಡಿ.